AHINDA ನ್ಯಾಯವಾದಿಗಳ ಸಂಘ ದಲಿತರು, ಹಿಂದುಳಿದ ಸಮಾಜದ ಧ್ವನಿಯಾಗಿ ಕೆಲಸ ಮಾಡುತ್ತಿದೆ. ಎಲ್ಲ ಸಮಾಜದ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬರಲಾಗಿದೆ ಎಂದು ನ್ಯಾಯವಾದಿ ಎನ್.ಆರ್. ಲಾತೂರ್ ಹೇಳಿದರು. ಭಾನುವಾರ ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ AHINDA ನ್ಯಾಯವಾದಿಗಳ ಸಂಘದ ವತಿಯಿಂದ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದುಳಿದ ಸಮಾಜದ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಕೊಡಿಸುವ ನಿಟ್ಟಿನಲ್ಲಿ AHINDA ನ್ಯಾಯವಾದಿಗಳ ಸಂಘ ಹೋರಾಟ ಮಾಡಿ ವಸತಿ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಭಗೀರಥ ಮಹರ್ಷಿಯು ನಿರಂತರವಾಗಿ ಗಂಗೆಯನ್ನು ಭೂಲೋಕಕ್ಕೆ ತಂದಿರುವುದನ್ನು ಎಲ್ಲರಿಗೂ ತಿಳಿಸಬೇಕೆಂಬ ಉದ್ದೇಶ ಎಲ್ಲರಲ್ಲಿಯೂ ಇರಬೇಕು ಎಂದರು.
ಭಗೀರಥ ಅನ್ನೋದೇ ಒಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ಮತ್ತೊಂದು ಹೆಸರೇ ಭಗೀರಥ. ಇಡೀ ದೇಶಾದ್ಯಂತ ತನ್ನ ಪ್ರಯತ್ನದ ಮೂಲಕ ಗಂಗೆಯನ್ನ ಭೂಮಿಗೆ ಹರಿಸಿದಂತ ರಾಜರ್ಷಿ ಯಾರಂತಂದ್ರೆ ಭಗೀರಥ. ಇವತ್ತು ನಾವು ಲೋಕಾರೂಢಿಯಾಗಿ ನಾವು ಮಾತಾಡ್ತೀವಿ, ಯಾವುದೇ ಪರೀಕ್ಷೆ ಇರಲಿ, ಯಾವುದೇ ಕೆಲಸ ಇರಲಿ, ಅದರಲ್ಲಿ ಸತತ ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಹೀಗಾಗಿ ಪ್ರತಿ ಆ ಪ್ರಯತ್ನ ಅನ್ನುವಂಥ ಶಬ್ದ ಎಲ್ಲಿ ಬರುತ್ತಲ್ಲ, ನಾವು ಕಠಿಣ ಪರಿಶ್ರಮದಲ್ಲಿ ನಾವು ಯಶಸ್ಸನ್ನ ಗಳಿಸ್ಬೇಕಾದ್ರೆ ಮಹರ್ಷಿ ಭಗೀರಥರನ್ನ ನಾವು ನೆನೆಸ್ಕೋತೀವಿ. ಆ ಮಹರ್ಷಿಗಳ ಒಂದು ತಪ ಪ್ರಯತ್ನ ಏನಿದೆ ಅದು ಬಹಳ ದೊಡ್ಡದು. ಈಗಾಗಲೇ ಲಾತೂರ್ ಸರ್ ಹೇಳಿದ್ರು, ಈಗ ನಾವು AHINDA ವಕೀಲರ ಸಂಘದಿಂದ ಬೇರೆ ಬೇರೆ ಜಯಂತಿಗಳನ್ನ ಆಚರಣೆ ಮಾಡ್ತೀವಿ. ಯಾಕಂದ್ರೆ ಮಹರ್ಷಿ ಭಗೀರಥರು ಸೇರಿದಂತೆ ಭಗವಾನ್ ಬುದ್ಧರು, ಬಸವಣ್ಣವರು, ಅಂಬೇಡ್ಕರರು, ಕನಕದಾಸರು, ವಾಲ್ಮೀಕಿ ಮಹರ್ಷಿಗಳು ಸೇರಿದಂತೆ ಈ ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಶೋಷಣೆಯನ್ನ, ಸಾಮಾಜಿಕ ಪಿಡುಗುಗಳನ್ನ ತೊಡೆದು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಕಾಲಘಟ್ಟದಲ್ಲಿ ಈ ಸಮಾಜದಲ್ಲಿ ಪರಿವರ್ತನೆ ತರಬೇಕು ಅನ್ನುವಂಥ ದಿಶೆಯಲ್ಲಿ ಕೆಲಸ ಮಾಡಿದ್ರು. ಇವತ್ತು ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಇವ್ರು ಮಾಡಿದಂತ ಕೆಲಸಗಳನ್ನ ಇವತ್ತು ನಾವು ಸ್ಮರಣೆ ಮಾಡ್ತಾ ಇದೀವಿ ಅಂತಂದ್ರೆ ಆವತ್ತಿನ ಕಾಲಘಟ್ಟದಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಕ್ರಾಂತಿಯನ್ನ ನಾವು ನೆನೆಸ್ಬೇಕಾಗ್ತದೆ.
ಹಿಂದುಳಿದ ಸಮಾಜದಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆಗಳಿಂದ ವಿದ್ಯಾರ್ಥಿಗಳು ಶೈಕ್ಷಣಿಕ ಮುಗ್ಗಟ್ಟುಗೊಳಿಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇಂಥ ವಿದ್ಯಾರ್ಥಿಗಳು ಆರ್ಥಿಕ ಸಮಸ್ಯೆ ಇದ್ರೆ ನಮ್ಮ AHINDA ನ್ಯಾಯವಾದಿಗಳ ಸಂಘಟನೆಗೆ ತಿಳಿಸಿದರೆ ನಾವು ಮುಂದಿನ ಶೈಕ್ಷಣಿಕ ಜೀವನ ನಡೆಸಲು ನಾವು ಸಹಾಯ ಮಾಡುತ್ತೇವೆ ಎಂದರು. AHINDA ಸಮಾಜದ ವಿದ್ಯಾರ್ಥಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಭಗೀರಥ ಮಹರ್ಷಿಗಳ ಆದರ್ಶವನ್ನ ಅಳವಡಿಸಿಕೊಂಡು ಮುಖ್ಯವಾಹಿನಿಗೆ ಬರಬೇಕೆಂದು ಕರೆಯನ್ನ ನೀಡಿದ್ರು. Manava Bandhutva Vedike ಯ ಸಂಚಾಲಕ ಭರಮಣ್ಣ ತೊಳ್ಳಿ ಮಾತನಾಡಿ, ಭಗೀರಥ ಎಂದರೆ ಪ್ರಯತ್ನ, ಪ್ರಯತ್ನದ ಮೂಲಕ ಗಂಗೆಯನ್ನು ಭೂಮಿಗೆ ತಂದ ವ್ಯಕ್ತಿ ಭಗೀರಥ ಮಹರ್ಷಿ. ಪರಿಶ್ರಮದಲ್ಲಿ ನಾವು ಭಗೀರಥ ಮಹರ್ಷಿ ಆದರ್ಶ ಅಳವಡಿಸಿಕೊಳ್ಳುವ ಅಗತ್ಯ ಇದೆ ಎಂದರು.
ಇಂಟ್ರೆಸ್ಟ್ ಇದೆ, ಆ ಸಬ್ಜೆಕ್ಟ್ ಬಗ್ಗೆ ಆಳವಾಗಿ ಎಲ್ಲಾ ಬುಕ್ ತಗೋಬೇಕು. ಫಸ್ಟ್ ಇಯರ್ದಿಂದ PG ವರೆಗೆ. ಸೊ ಅದನ್ನು ಸ್ಟಡಿ ಮಾಡ್ಕೊಂಡು ಹೋದ್ರೆ ಖಂಡಿತ ನೀವು IAS IPS ಆಗೋದ್ರಲ್ಲಿ ಏನೂ ಇಲ್ಲ. ಯಾಕಂದ್ರೆ ನಾನು ಮೊನ್ನೆ ಒಬ್ಬರ ಜೊತೆ ಡಿಸ್ಕಸ್ ಮಾಡಿದೆ ಹೀಗೆ, ಮೊನ್ನೆ ಒಬ್ರು ಯಾರೋ IAS IPS pass ಆದದ್ದು, ಅವರು ಹಂಗೆ ಇದ್ರು, ಇಲ್ಲ ಸರ್ ನಾನು ಇಂಜಿನಿಯರಿಂಗ್ ಇತ್ತು, ಇಂಜಿನಿಯರಿಂಗ್ ಮಾಡಿ ನಾನು ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ MTech, ನಾನು MTech ಮಾಡಲಿಲ್ಲ ಅಂದ್ರೂ MTech study ಮಾಡಿದೆ. ಸೊ ಮತ್ತೆ ಡಿಪ್ಲೊಮಾನು ನಾವು ಓದಿರಲಿಲ್ಲ, ಡಿಪ್ಲೊಮಾನು ಸ್ಟಡಿ ಮಾಡಿದೆ. ಆ ಡಿಪ್ಲೊಮಾದು ನನ್ನ ಕ್ವಶನ್ ಬಂದಿತ್ತು, ಪ್ಲಸ್ BEದು ಬಂದಿತ್ತು, ಪ್ಲಸ್ MTech ಬಂದಿತ್ತು. ಈ ತರ ಎಲ್ಲ ಸಬ್ಜೆಕ್ಟ್ ಕವರ್ ಆಗಿತ್ತು. ಈ ದೃಷ್ಟಿಯಿಂದ ನನಗೆ ತುಂಬಾ ಈಸಿ ಆಯಿತು. ಮತ್ತೆ ಒಂದು 2 ವರ್ಷ ನಾನು ಜನರಲ್ ನಾಲೆಜ್ ಓದಿದೆ ಅಂತ ಇದ್ರು. ಸೊ ಅವನು ಎಷ್ಟು 4ನೇ ಅಟೆಂಪ್ಟ್ ಅಲ್ಲಿ IAS pass ಆಗಿದ್ದ.
ಸಮಾಜದಲ್ಲಿರುವ ಶೋಷಣೆ ಪಿಡುಗು ತೊಡೆದು ಹಾಕುವ ದಿಶೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವಣ್ಣರು ಸಾಕಷ್ಟು ಹೋರಾಟ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಆರ್ಥಿಕತೆಯ ಸಲುವಾಗಿ ಚಿಂತನೆ ಮಾಡಬೇಡಿ, ಹಿಂದುಳಿದ ಸಮಾಜದ ನಾಯಕರು ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಉಪ್ಪಾರ ಹಾಗೂ AHINDA ಸಮಾಜದಲ್ಲಿ SSLC ಪರೀಕ್ಷೆಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ 80%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ Pratibha Puraskar ಮಾಡಲಾಯಿತು. ರಾಜ್ಯಾಧ್ಯಕ್ಷ ವಿಷ್ಣು ಲಾತೂರ್, ಅಶೋಕ್ ಚವಾಣ್, ರೇಖಾ ಲಕ್ಕುಂಡಿ, ಮಂಜುನಾಥ್ ರಾಜಪ್ಪನ್ನವರ್, ರಾಘವೇಂದ್ರ ಕಿಲ್ಲಾರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada News, Belagavi.